ಗಂಗಾಪಾನಂ, ಗಂಗಾಪಾನಂ,
ರಾಜ್ಯದ ಶಿವಮೊಗ್ಗ, ಹಾವೇರಿ ಮತ್ತೆ ದಾವಣಗೆರೆ, ಅಪ್ಪರ್ ತುಂಗ ಈ ಭಾಗದ ಜನರ ಒಂದು ಜೀವನದಿ ತುಂಗಾ ಜಲಾಶಯಕ್ಕೆ ಸನ್ಮಾನಿಸಿದ ನಮ್ಮ ನಾಯಕರಾದಂಥ ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ ನಮ್ಮ ಅರುಣ್ ಅವರು ನಮ್ಮ ಪಕ್ಷದ ವತಿಯಿಂದ ಬಾಗಿನವನ್ನ ಕೊಡುವಂತ ಒಂದು ಪವಿತ್ರವಾದಂಥ ಒಂದು ಕಾರ್ಯ ಅತ್ಯಂತ ಸಂತೋಷ ಅನ್ಸುತ್ತೆ. ಇದೇ ಸಂದರ್ಭದಲ್ಲಿ ಹೋದ ಬಾರಿ ರೈತರ ಕಣ್ಣಲ್ಲಿ ನೀರನ್ನು ನೋಡುವಂತ ಒಂದು ಸಂದರ್ಭ ಇತ್ತು. ಆದ್ರೆ ಇವತ್ತು ಆ ದೇವ್ರು ಕಣ್ಬಿಟ್ಟು ಇವತ್ತು ಒಳ್ಳೆ ಮಳೆ ಆಗಿದೆ. ಸುಮಾರು 3.5ಗಿಂತ ಹೆಚ್ಚು TMC ಈ ಒಂದು ಕೆಪಾಸಿಟಿ ಇರುವಂತ ಈ ಒಂದು ಜಲಾಶಯ ಸುಮಾರು 70-80 ಸಾವಿರ ಹೆಕ್ಟೇರಿಗೆ ನೀರನ್ನು ಉಣಿಸುವಂತ ಈ ಒಂದು ಪವಿತ್ರವಾದಂತಹ ಒಂದು ಜಲಾಶಯ ಆ ದೇವರ ದಯೆಯಿಂದ ಇವತ್ತು ಒಳ್ಳೆ ರೀತಿಯಂತ ಮಳೆ ಆಗಿ ಸುಮಾರು 60,000 ಕ್ಯೂಸೆಕ್ಸ್ ನೀರನ್ನ ಹೊರಗೆ ಬಿಡ್ತಾ ಇದ್ದಾರೆ. ಇನ್ಫ್ಲೋ ಅಷ್ಟೊಂದಿದೆ. ತುಂಬಾ ಒಳ್ಳೆ ರೀತಿಯಂತ ದೇವರ ದಯೆಯಿಂದ ಆಗ್ತಾ ಇದೆ. ಹಾಗಾಗಿ ಬರಗಾಲದಿಂದ ತತ್ತರಿಸಿ ಹೋದಂತ ನಮ್ಮ ರೈತ ವರ್ಗ ಇವತ್ತು ಸಾಮಾನ್ಯ ಜನರು ಕೂಡ ನೆಮ್ಮದಿಯಿಂದ ಬದುಕುವಂತ ಒಂದು ಅವಕಾಶ ಮತ್ತೊಮ್ಮೆ ದೇವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ವಿಶೇಷವಾಗಿ ಹೋದ ಬಾರಿ ಬರಗಾಲದ ಸಂದರ್ಭದಲ್ಲಿ ಜೂನ್ವರೆಗೂ ಕೂಡ ಇಲ್ಲಿಂದ ನಮ್ಮ ಶಿವಮೊಗ್ಗ ನಗರಕ್ಕೆ ನೀರನ್ನು ಕೊಡುವಂತ ಒಂದು ಅವಕಾಶ ಕೂಡ ಆಗಿತ್ತು. ಆ ರೀತಿ ಜನರ ಒಂದು ಜೀವನವನ್ನ ಕಟ್ಟುವಂತ ಈ ಪವಿತ್ರವಾದಂತ ಒಂದು ತುಂಗಾ ನದಿಗೆ ಮತ್ತು ಅಪ್ಪರ್ ತುಂಗದ ಮುಖಾಂತರ ಮೂರ್ನಾಲ್ಕು ಜಿಲ್ಲೆಗಳಿಗೆ ನೀರನ್ನು ಉಣಿಸುವಂತ ಈ ಒಂದು ಪವಿತ್ರ ಕಾರ್ಯಕ್ಕೆ ಇವತ್ತು ನಾವು ನಮ್ಮ ಶಾಸಕರೆಲ್ಲ ಒಟ್ಟಾಗಿ ಸೇರಿ ನಮ್ಮ ಹಿರಿಯ ಶಾಸಕರಾದಂಥ ಮಾಜಿ ಮಂತ್ರಿಗಳಾದಂಥ ಜ್ಞಾನೇಂದ್ರ ಅವರ ಒಂದು ನೇತೃತ್ವದಲ್ಲಿ ಬಾಗಿನ ಕೊಡುವಂತ ಒಂದು ಕಾರ್ಯ. ಹಾಗಾಗಿ ರೈತರು ತುಂಬಾ ಎಚ್ಚರಿಕೆಯಿಂದ ದೇವರು ಕೊಟ್ಟಂತ ಈ ಒಂದು ವ್ಯವಸ್ಥೆಯನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಸ್ವಾಭಿಮಾನದ ಬದುಕಿಗೆ ಒಂದು ಆಶೀರ್ವಾದ ಇದಾಗ್ಲಿ ಅಂತ ನಾನು ದೇವರನ್ನ ಕೇಳ್ಕೊತೀನಿ.